ಹೊಸ ವರ್ಷ ಸ್ವಾಗತ ಮಾಡ್ಕೊಳ್ತಾರ darshan ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕೊಲೆ ಆರೋಪಿಗೆ ಸರ್ಕಾರದಿಂದಲೇ ಸಂಕಷ್ಟ ಎದುರಾಯ್ತಾ? ಕಾಟೇರನಿಗೆ ಕಾದಿರುವ ಆ ಕಂಟಕವಾದ್ರೂ ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಡಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಹೊಸ ವರ್ಷ ಕೆಲ ದಿನಗಳಷ್ಟೇ ಬಾಕಿ ಇದೆ. ಎಲ್ಲರೂ ಸಂಭ್ರಮದಿಂದ ಹೊಸ ವರ್ಷ ಬರ್ಮಾಡ್ಕೊಳ್ಳುವ ಹೊತ್ತಲ್ಲೇ darshan ಅವ್ರಿಗೆ ಹೊಸ ವರ್ಷವನ್ನ ಹೇಗ್ ಬರ್ಮಾಡ್ಕೊಳ್ಬೇಕು ಅನ್ನುವಂಥ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಕಾರಣ, ಸರ್ಕಾರ ಆಲ್ರೆಡಿ ಶಾಕ್ ಕೊಟ್ಟಾಗಿದೆ. ಆ ಶಾಕ್ ಏನು ನೋಡಿ, darshanರನ್ನ ಮತ್ತೆ ಕಂಬಿ ಹಿಂದೆ ತಳ್ಳೋದಕ್ಕೆ ಪೊಲೀಸರು ಮಾಡ್ತಾ ಇರುವಂತಹ ಪ್ಲಾನ್ ಏನು? ಈ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ವರ್ಷಾಂತ್ಯಕ್ಕೆ ಡಿ ಬಾಸ್ಗೆ ಬಿಗ್ ಶಾಕ್. ಬೇಲ್ ಕ್ಯಾನ್ಸಲ್ಗಾಗಿ ಸುಪ್ರೀಂಗೆ ಮೇಲ್ಮನವಿಯ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯದ ಸೇವೆ ಆಯಿತು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಅಸಲಿ ಸೆರೆವಾಸ ಅನುಭವವೂ ಆಯಿತು. ಬಿಜಿಎಸ್ ಆಸ್ಪತ್ರೆಯಲ್ಲಿ 48 ದಿನಗಳ ಸರ್ಜರಿ ಡ್ರಾಮಾ ಮುಗಿಸಿದ ನಟ darshan ಈಗ farmhouse ಪಾಲಾಗಿದ್ದಾನೆ. ಮೊದಲು ಮೆಡಿಕಲ್ ಬೇಲ್, ಬಳಿಕ ರೆಗ್ಯುಲರ್ ಬೇಲ್ ಸಿಗ್ತಿದ್ದಂತೆ ದಚ್ಚು ಫ್ಯಾನ್ಸ್ ಫುಲ್ ಜೋಶ್ನಲ್ಲಿದ್ರು. ನಮ್ಮ ಬಾಸ್ ಮತ್ತೆ ಜೈಲ್ಗೆ ಹೋಗೋದೇ ಇಲ್ಲ ಅನ್ನೋ ಹುರುಪಿನಲ್ಲಿದ್ದಾರೆ. ಆದರೆ ಕಾಟೇರಿನ ಕಂಪನಿ ಮತ್ತೆ ನಿದ್ದೆಯಲ್ಲೂ ಬೆಚ್ಚಿ ಬೀಳುವ ಸುದ್ದಿ ಒಂದು ಹೊರಬಿದ್ದಿದೆ. ಹೌದು, darshanಗೆ ವರ್ಷಾಂತ್ಯದಲ್ಲಿ ಶಾಕ್ ನೀಡಲು ರಾಜ್ಯ ಗೃಹ ಇಲಾಖೆ ಮುಂದಾಗಿದೆ. ಹೈಕೋರ್ಟ್ ನೀಡಿರುವ ಜಾಮೀನು ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಸರ್ಕಾರ ಮುಂದಾಗಿದೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಇಂಗ್ಲಿಷ್ಗೆ ತರ್ಜುಮೆಯಾಗಿದ್ದು, ಮೇಲ್ಮನವಿ ಸಲ್ಲಿಕೆಗೆ ಗೃಹ ಇಲಾಖೆಯ ಅನುಮತಿಯೊಂದೇ ಬಾಕಿ ಇದೆ. ಇನ್ನು ಬೆಂಗಳೂರು ಪೊಲೀಸ್ ಆಯುಕ್ತರು ಸಹ ಮೇಲ್ಮನವಿಯ ಸುಳಿವು ನೀಡಿದ್ದಾರೆ.
ಅಂಥದ್ದು ಈ ರೇಣುಕಾಸ್ವಾಮಿ ಖಾತೆ ಕೊಲೆ ಪ್ರಕರಣ ಏನಿತ್ತು ಅದನ್ನು ನಾವು ಸಂಪೂರ್ಣವಾಗಿ ಸಮಗ್ರವಾಗಿ ತನಿಖೆಯನ್ನು ಮಾಡಿ ನಾವು ನ್ಯಾಯಾಲಯಕ್ಕೆ ಈಗಾಗಲೇ ಅಂತಿಮ ವರದಿಯನ್ನು ಅಂದರೆ ಚಾರ್ಜ್ ಶೀಟನ್ನು ಸಲ್ಲಿಸಿದ್ವಿ. ಅದರ ಇದು ಪ್ರಕರಣದ ಒಂದು ವಿಚಾರಣೆ ಏನಿದೆ ಅದು ಪ್ರಾರಂಭ ಆಗಬೇಕಾಗ್ತದೆ.
darshan ಬೇಲ್ ರದ್ದು ಕೋರಿ ಮೇಲ್ಮನವಿ ಸಲ್ಲಿಸಲು ತಾಳಮೇಳವೆಲ್ಲ ಒಂದಾಗಿದೆ. ಅಧಿವೇಶನ ಮುಗಿಸಿ ಗೃಹ ಇಲಾಖೆಯ ಅಧಿಕಾರಿಗಳು ಬೆಂಗಳೂರು ತಲುಪಿದ್ದಾರೆ. ಈ ವರ್ಷಾಂತ್ಯಕ್ಕೆ ಸಾರಥಿಗೆ ಬಿಗ್ ಶಾಕ್ ಪಕ್ಕಾ ಎನ್ನಲಾಗ್ತಿದೆ. Nagaraj, crime bureau, Republic Kannada.
Welcome back. ಜೈಲಿನಿಂದ ಹೊರ ಬರ್ತಿದ್ದಂತೆ darshan ಬದಲಾಗಿದ್ದಾರಂತೆ. ಲಂಗು ಲಗಾಮು ಇಲ್ಲದ ಗಜನಿಗೆ ಅಂಕುಶ ಬಿದ್ದಿದೆಯಂತೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕಾಟೇರನನ್ನ ಕಟ್ಟಿ ಹಾಕಿದ್ಲ ವಿಜಯಲಕ್ಷ್ಮಿ. ಪತ್ನಿ ಹೇಳಿದ ಮಾತಿಗೆಲ್ಲ ಡಿಬಾಸ್ ಎಸ್ಎಸ್. 6 ತಿಂಗಳ ಸೆರೆಮನೆ ವಾಸ ದರ್ಶನ್ರನ್ನ ಬದಲಾಯಿಸಿದಂತಿದೆ. ಕಂಬಿ ಹಿಂದೆ ಕಳೆದ ಪ್ರತಿಕ್ಷಣವೂ ಕಾಟೇರನನ್ನ ಸತ್ವ ಪರೀಕ್ಷೆಗೆ ದೂಡಿದೆ. ಇಲ್ಲಿ ನನ್ನವರು ಯಾರು, ಅವಕಾಶವಾದಿಗಳು ಯಾರು ಅನ್ನೋ ಸತ್ಯದ ಅರಿವಾದಂತಿದೆ. ಈ ಕಾರಣಕ್ಕಾಗಿಯೇ ಸಾರಥಿ ಪತ್ನಿಯ ಪರವಾಲಂಬಿಯಾದಂತಿದೆ. ಎಸ್, darshan ವಿಚಾರದಲ್ಲಿ ವಿಜಯಲಕ್ಷ್ಮಿ ಕಿಂಗಾತ್ರ ಅನ್ನೋ ಮಾತುಗಳು ಡಿ ಗ್ಯಾಂಗ್ನಲ್ಲಿ ಕೇಳಿ ಬರ್ತಿದೆ. ಇತ್ತೀಚಿನ ಘಟನೆಗಳು ಈ ಮಾತಿಗೆ ಪೂರಕ ಸಾಕ್ಷಿಗಳಂತೆ ಭಾಸವಾಗ್ತಿದೆ. ಜೈಲಿನಿಂದ ದರ್ಶನ್ರನ್ನ ಬಿಡಿಸಲು ವಿಜಯಲಕ್ಷ್ಮಿ ಪಟ್ಟಪಾಡು ಅಷ್ಟಿಷ್ಟಲ್ಲ. ಹೋಗದ ದೇವಸ್ಥಾನಗಳಿಲ್ಲ, ಮಾಡದ ಪೂಜೆ ಹೋಮ ಹವನಗಳಿಲ್ಲ. ವಿಜಯಲಕ್ಷ್ಮಿ ಪೂಜಾ ಫಲವೋ ಎಂಬಂತೆ ದರ್ಶನ್ಗೆ ಬಿಡುಗಡೆಯೂ ಆಯ್ತು. ಜೈಲಿನಿಂದ ಹೊರಬರ್ತಾ ಇದ್ದಂತೆ ಯಾವಾಗ ಪವಿತ್ರ darshan ಹೆಸರಲ್ಲಿ ಪೂಜೆ ಮಾಡಿಸಿದ್ರು ಅದಾಗಲೇ ವಿಜಿ ಎಚ್ಚೆತ್ತುಕೊಂಡಿದ್ರು. ದರ್ಶನ್ರನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಇದೀಗ darshan ಸಹ ವಿಜಯಲಕ್ಷ್ಮಿ ಮಾತಿಗೆಲ್ಲ ತಲೆಯಾಡಿಸ್ತಾ ಇದ್ದು, ಮೈಸೂರು ಶಿಫ್ಟ್ ಪ್ಲಾನ್ ಸಹ ಅವರದ್ದೇ ಎನ್ನಲಾಗ್ತಿದೆ. ಪತ್ನಿಯ ಮಾತಿಗೆ ಕಟ್ಟು ಬಿದ್ದು darshan ಮೀನಮ್ಮರನ್ನ ಸಹ ಭೇಟಿಯಾಗಿದ್ದಾರೆ. ಒಟ್ಟಾರೆ ಬಿರುಗಾಳಿ ಸಿಕ್ಕ ಗಾಳಿಪಟದಂತಾಗಿದ್ದ ಸಂಸಾರವನ್ನ ಮತ್ತೆ ವಿಜಯಲಕ್ಷ್ಮಿ ಸರಿದಾರಿಗೆ ತರುವ ಪ್ರಯತ್ನದಲ್ಲಿದ್ದಾರೆ. ಪವಿತ್ರರನ್ನ ದರ್ಶನ್ರಿಂದ ದೂರ ಮಾಡಿ ಮೊದಲ ಹಂತದಲ್ಲಿ ಜಯಗಳಿಸಿದ್ದಾರೆ.
Welcome back. ಜೈಲಿನಿಂದ ಹೊರ ಬರ್ತಿದ್ದಂತೆ darshan ಬದಲಾಗಿದ್ದಾರಂತೆ. ಲಂಗು ಲಗಾಮು ಇಲ್ಲದ ಗಜನಿಗೆ ಅಂಕುಶ ಬಿದ್ದಿದೆಯಂತೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕಾಟೇರನನ್ನ ಕಟ್ಟಿ ಹಾಕಿದ್ಲ ವಿಜಯಲಕ್ಷ್ಮಿ. ಪತ್ನಿ ಹೇಳಿದ ಮಾತಿಗೆಲ್ಲ ಡಿಬಾಸ್ ಎಸ್ಎಸ್. 6 ತಿಂಗಳ ಸೆರೆಮನೆ ವಾಸ ದರ್ಶನ್ರನ್ನ ಬದಲಾಯಿಸಿದಂತಿದೆ. ಕಂಬಿ ಹಿಂದೆ ಕಳೆದ ಪ್ರತಿಕ್ಷಣವೂ ಕಾಟೇರನನ್ನ ಸತ್ವ ಪರೀಕ್ಷೆಗೆ ದೂಡಿದೆ. ಇಲ್ಲಿ ನನ್ನವರು ಯಾರು, ಅವಕಾಶವಾದಿಗಳು ಯಾರು ಅನ್ನೋ ಸತ್ಯದ ಅರಿವಾದಂತಿದೆ. ಈ ಕಾರಣಕ್ಕಾಗಿಯೇ ಸಾರಥಿ ಪತ್ನಿಯ ಪರವಾಲಂಬಿಯಾದಂತಿದೆ. ಎಸ್, darshan ವಿಚಾರದಲ್ಲಿ ವಿಜಯಲಕ್ಷ್ಮಿ ಕಿಂಗಾತ್ರ ಅನ್ನೋ ಮಾತುಗಳು ಡಿ ಗ್ಯಾಂಗ್ನಲ್ಲಿ ಕೇಳಿ ಬರ್ತಿದೆ. ಇತ್ತೀಚಿನ ಘಟನೆಗಳು ಈ ಮಾತಿಗೆ ಪೂರಕ ಸಾಕ್ಷಿಗಳಂತೆ ಭಾಸವಾಗ್ತಿದೆ.
ಜೈಲಿನಿಂದ ದರ್ಶನ್ರನ್ನ ಬಿಡಿಸಲು ವಿಜಯಲಕ್ಷ್ಮಿ ಪಟ್ಟಪಾಡು ಅಷ್ಟಿಷ್ಟಲ್ಲ. ಹೋಗದ ದೇವಸ್ಥಾನಗಳಿಲ್ಲ, ಮಾಡದ ಪೂಜೆ ಹೋಮ ಹವನಗಳಿಲ್ಲ. ವಿಜಯಲಕ್ಷ್ಮಿ ಪೂಜಾ ಫಲವೋ ಎಂಬಂತೆ ದರ್ಶನ್ಗೆ ಬಿಡುಗಡೆಯೂ ಆಯ್ತು. ಜೈಲಿನಿಂದ ಹೊರಬರ್ತಾ ಇದ್ದಂತೆ ಯಾವಾಗ ಪವಿತ್ರ darshan ಹೆಸರಲ್ಲಿ ಪೂಜೆ ಮಾಡಿಸಿದ್ರು ಅದಾಗ್ಲೇ ವಿಜಿ ಎಚ್ಚೆತ್ತುಕೊಂಡಿದ್ರು. ದರ್ಶನ್ರನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಇದೀಗ darshan ಸಹ ವಿಜಯಲಕ್ಷ್ಮಿ ಮಾತಿಗೆಲ್ಲ ತಲೆಯಾಡಿಸ್ತಾ ಇದ್ದು, ಮೈಸೂರು ಶಿಫ್ಟ್ ಪ್ಲಾನ್ ಸಹ ಅವರದ್ದೇ ಎನ್ನಲಾಗ್ತಿದೆ. ಪತ್ನಿಯ ಮಾತಿಗೆ ಕಟ್ಟು ಬಿದ್ದು darshan ಮೀನಮ್ಮರನ್ನ ಸಹ ಭೇಟಿಯಾಗಿದ್ದಾರೆ. ಒಟ್ಟಾರೆ ಬಿರುಗಾಳಿ ಸಿಕ್ಕ ಗಾಳಿಪಟದಂತಾಗಿದ್ದ ಸಂಸಾರವನ್ನ ಮತ್ತೆ ವಿಜಯಲಕ್ಷ್ಮಿ ಸರಿದಾರಿಗೆ ತರುವ ಪ್ರಯತ್ನದಲ್ಲಿದ್ದಾರೆ. ಪವಿತ್ರರನ್ನ ದರ್ಶನ್ರಿಂದ ದೂರ ಮಾಡಿ ಮೊದಲ ಹಂತದಲ್ಲಿ ಜಯಗಳಿಸಿದ್ದಾರೆ.
ಇಂಟ್ರೆಸ್ಟಿಂಗ್ ಮಾಹಿತಿ ಇದು. ಹೇಗ್ ಭೇಟಿ ಆಗ್ತಾರೆ ಅನ್ನುವಂತಹ ಪ್ರಶ್ನೆಗೆ ಜನವರಿ 10, ಜನವರಿ 10, ಜನವರಿ 10 ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ಹೇಗಂದ್ರೆ ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳ ಮುಖಾಮುಖಿ ಆಗುತ್ತೆ ಅವತ್ತು. ಜನವರಿ 10ರಂದು ಕೋರ್ಟ್ಗೆ ಹಾಜರಾಗಲೇಬೇಕು ಡಿ ಗ್ಯಾಂಗ್. 57ನೇ ಸಿಸಿಎಚ್ ನ್ಯಾಯಾಧೀಶರ ಎದುರು ಎಲ್ಲ ಆರೋಪಿಗಳು ಹಾಜರಾಗ್ತಾರೆ. ಹಾಗಾಗಿ ಕೊಲೆ ಕೇಸಿನ 12 ಆರೋಪಿಗಳಿಗೆ ಈಗಾಗಲೇ ಬೇಲ್ ಸಿಕ್ಕಿದೆಯಲ್ಲ, ಅವರೆಲ್ಲರೂ ಕೂಡ ನ್ಯಾಯಾಧೀಶರ ಮುಂದೆ ಹಾಜರಾಗ್ತಾರೆ. ಜನವರಿ 10ರಂದು ಉಳಿದ 5 ಆರೋಪಿಗಳಿಗೂ ಕೂಡ ಬೇಲ್ ಸಿಗೋ ಸಾಧ್ಯತೆ ಇದೆ. ಅವತ್ತೇ 17 ಜನ ಕೊಲೆ ಆರೋಪಿಗಳು ಭೇಟಿಯಾಗೋ ಸಾಧ್ಯತೆ. ಪ್ರಮುಖವಾಗಿ ಪ್ರಶ್ನೆ ಇರೋದು ಪವಿತ್ರ ಗೌಡ ಮತ್ತು darshan ಮುಖಾಮುಖಿ ಆಗ್ತಾರ ಅಂತ. ಹೌದು ಅಂತ ಇದೆ ಮೂಲಗಳು. ಜನವರಿ 10ಕ್ಕೆ ಅಷ್ಟು ಜನ ಆರೋಪಿಗಳು ಎದುರು ಬದುರಾಗೋದ್ರಿಂದ ಇಬ್ಬರು ಕೂಡ ಎದುರು ಬದುರಾಗೋ ಸಾಧ್ಯತೆ ಇದೆ.